ಕೊಡ್ಲಿ ಹಿಡ್ಕೊ.
ಚೀಲ ತಗೊಂಡ್ ಬರ್ಬೇಕು.
ಹಿಡ್ಕೊ.
ವಾವ್. ಮಮ್ಮಿ, ಕಾಗಿ ಚೀಲದ ಏನ್ ಬ್ಯಾಡ್ಲ.
ತಗೊಂಬ ಕಾಯಿ ಹಿಡ್ಕೊಂಡು, ಕಾಯಿ ದೊಡ್ಡದ.
ಅಣ್ಣ ಇಲ್ಲ.
ಅನ್ನ ಇಲ್ಲ, ಹುಳಿ ಐತಿ, ಏನು ಮಾಡೈತೆ ಯಾರಿಗೆ ಗೊತ್ತಿಲ್ಲ. ದೊಡ್ಡ ಹುಳಿನೇ ಇರ್ಬೋದು ಅಂತ ಅನಿಸ್ತೈತಿ.
ಹುಳಿ ಇಲ್ಲ ಬೇ.
ಹುಳಿ ಇಲ್ಲ.
ಹಂಗ ತಿಂದು ನೋಡ್ತೀರಿ ನೀವು?
ಬ್ಯಾಡ ಹೋಗುಂಡ್ರಪ್ಪ, ಕತ್ಲತ್, ನನ್ನ ಗಂಡ ಬಂದಾನಂತ. ನಾವು ಊರಿಗೆ ಹೋಗಾರ ಮತ್ತೆ ಮಳಿ.
ಊರಿಗೆ ಹೋದ್ರೆ ಇಲ್ಲೇ ಇರ್ರಿ ಇನ್ನೂ ದಿನ. ಕವಳೆ ನಾಯಿ ನಾಲ್ಕೇ ನಾಲ್ಕು ಬಿಕ್ಕೆ ನಾಲ್ಕು.
ಹಣ್ಣು ತಿನ್ಕೊಂತ.
ತಿಂದು ಕುಂದ್ರಂತ್ರಿ ಇಲ್ಲೇ. ಐ.
ಆಯ್ತು, ತಗೊಟ್ಟು ಬೇಡ.
ಏನು ಕಾಕ?
ಉಪ್ಪಿನಕಾಯಿ ಹೆಂಗ್ ಜಜ್ಜ್ ಹಾಕುದನ್ ಬೇ ಅವನ?
ಹ್ಞೂ, ಹೆಚ್ಚಾರ ಹಾಕ್ಬೋದು. ಜಜ್ಜಿ ಹಾಕಿದ್ರೆ ಅಷ್ಟು ಇದು ಅನ್ಸಂಗಿಲ್ಲ, ಹೆಚ್ಚು ಹಾಕೋದು ಚಲೋ. ಹಾಕಿಡ್ತಾರೆ ಒಂದು ವರ್ಷಕ್ಕೆ ನಂಗೆ ಉಪ್ಪಿನಕಾಯಿ ಅಂದ್ರೆ ಇಷ್ಟ, ಹುಳಿ ಅದು.
ಹೌದಕ್ಕ ಉಜ್ಗ.
ಹೌದಕ್ಕ ಹೌದು ಅಂತ.
ಮಿಕ್ಸ್ ಉಪ್ಪಿನಕಾಯಿಗಳು ಅಂಗಡಿ ಒಳಗೆ ಇರ್ತಾವ ನೋಡಿ. ನಮ್ಮ ಕಡೆ ಈ ಕಾಡಿನ ಮಾಡೋದಿಲ್ಲ ಬಿಡಿವ, ಇವನ್ನೆಲ್ಲ ಓದೋದ.
ಮದ್ವೆ ಆಗತ್ತು ಉಪ್ಪಿನಕಾಯಿ ಹಚ್ಚಿರ್ತಾರ ನೋಡಿ, ಬಂದಿರ್ತಾವ.
ಹಾಂ, ಮಿಕ್ಸ್ ಉಪ್ಪಿನಕಾಯಿ ಇರ್ತಾವಲ್ಲ, ಅದ್ರೊಳಗೆಲ್ಲ ಇರ್ತಾವ. ಒಂದು ಹಣ್ಣು ಸಿಕ್ಕು.
ಒಂದ್ ನಂಗೊಂದು ವಿಡಿಯೋ ಮಾಡೋದಕ್ಕೆ.
ಹುಳಿ ಐತಿ ಶ್ವೇತ. ಈ ಹಣ್ಣು ಐತಲ್ಲ. ಕೊಡ್ಲಿ ಕೊಡಿಲ್ ಕಿರಣ?
ಕೊಡ್ಲಿ ಅಲ್ಲೇ ಬಿಟ್ಟು ಬಂದ್ವಿ.
ಹಿಂದಕ್ಕೆ ಸರಿಲ್ಪ ನೀ.
ಒಂದು ವಾರಿ ಕರ್ಕೊಂಡು ಹೋಗ್ಬಿಡ್ತೀರಿ ಹಂಗೆ.
ಅಯ್ಯ ಬೇಡ, ಕಡಿಬಾರ್ದು. ಕಡಿದ್ರೆ ಮತ್ತೆ ಮುಂದೆ ನಮ್ಗೆ ಸಿಗಂಗಿಲ್ಲ. ಕಾಯಿ ನೋಡಯ್ಯ, ಅನಾಹುತ ಆಗೈತಿ.
ಬರ್ರಿ ಕುಂತೀನಿ ನಾನು.
ಹ್ಞೂ.
ಬೇಡ ಬೇಡ, ದೊಡ್ಡ ಕಾಯಿ ಐತೆ ನೋಡಿ, ದೊಡ್ಡ ದೊಡ್ಡ ಕಾಯಿ ನೋಡಿ.
ಹಣ್ಣು ಸಿಕ್ಕೋ ಲಕ್ಷ್ಮಿ.
2 ದಿನಕ್ಕೆ ಅಂದ್ರೆ ಹಣ್ಣು ರಗಡ್ ತಿಂತೈತೆ ನಾವು.
ಸೂರ್ಯಾಸ್ತ ಆಕತ್ ನೋಡ್ರಿ, ಸೂರ್ಯ ಎಷ್ಟು ಚೆನ್ನಾಗಿ ಕಾಣಿಸ್ತಾನ ಮಿಡ್ಲಲ್ಲಿ. ಇವ ಇಷ್ಟು ಕಡೆ ಜಗ್ಗಿಗೆವಲ್ಲ ಕಾಯಿ.
ಹೌದಾ ಬಾಳ.
ಗಿಡ ದೊಡ್ಡದೈತಲ್ಲ ಇದು.
ಮ್ಯಾಗ ಹಣ್ಣ ಏನ್ ನೋಡ್ದ ಬೇ?
ನಮಗೆ ನೆಲ್ಕಂಗಿಲ್ಲ. ನೆಲ್ಕಂಗಿಲ್ಲ, ಭಾಳ ಆಗಿಲ್ಲ. ಆದ್ರೆ ಇನ್ನು 15 ದಿನ ಅಂದ್ರೆ ಎಲ್ಲ. ಏ ಹುಳ ಪಡೈತಿ. ಸರಿ, ಏನೋ ಹಬ್ಬೈತೆ ಏನು ಮಳೆ ಇದಾಗೈತೆ. ನಾಯಿ ಪೈ ಹಬ್ಬ. ಇಲ್ಲೇ ಬೆಕ್ಕಿ ಗಿಡ ನೋಡ್ರಿ, ಇದ್ರ ತುಂಬ ಎಷ್ಟು ಕಾಯಿ ಇದಾವ. ಹಾಂ, ನೀರ್ದಾವ ನಿನ್ನ ಮಳೆಗೈತಲ್ಲ ನೋಡಿದನ್ನ. <laughs> ಬೆಕ್ಕಿ ಏನು ನೋಡಿಲ್ಲ ಲಕ್ಷ್ಮಿ, ಕಾಯಿ ನೋಡಿದನ್ನ ಎಲಿನ ಎಲಿ ಕಿಂತ್ರ ಡಬಲ್. ಹಾಂ, ಡಬಲ್ ಕಾಯಿನ ಐತಿ. ಬಂದೀವಿ ನಾವು. ದೇವ್ ಫೋಟೋ ಹೊಡಿಲ್ಲ, ಇಲ್ಲಿ ಕುಂದಿರ್ತೇನೆ. ಓ ಇಲ್ಲ ಐತ್ ನೋಡ್ರಿ ನಮ್ಮ ಹೊಲ ಗೋಳವು ಬಂದು. ಎಲ್ಲಿ ಬಂದಿ ನಾವು ಈಗ? ಅಜ್ಜನ ಬೀಳನ ಇದು? ಅಯ್ಯ, ಇಲ್ಲೇ ನಮ್ಮ ಮನೆ ಅಂತಲೇ ಇದು.
ನಮ್ಮ ಮನೆ ಇನ್ನ ಹಿಂದ ಆತ್ ಬೇ.
ಹಿಂದದಾವನ?
ನಮ್ಮ ಹೊಲ ಇದು, ನಮ್ಮ ಹೊಲ ಅದ.
ಏ ಬಿಡೇ, ಅಮ್ಮ ಬೈತಾಳ. ದೇವ್ ಫೋಟೋ ಹೊಡಿಯಲ್ಲ ಒಂದೆರಡು. ಏ ಬಾಡ ಕೇಳಿಸ್ತತ, ಒದ್ದ ಬಿಡ್ತಾನ ಅವನೇನು. ಅವ್ನು ಬಿಡೋದು ಹಿಡಿಯೋದಿಲ್ಲ.
ಹಾ ಬಾಡ್ಯಾ.
ಯಾರು ಹತ್ತಿದ್ರು?
ಯಾರೋ ಒದರ್ತಾರೋ.
ನಿಮ್ಮಪ್ಪ ಏನ ಹೇರ್ಕೊಂಡು ಹೊಂಟ್ ನೋಡುವ. ಒಂದ್ ಚೀಲ ಕೊಡ ಅಂತೇಳಿ ನೀ ನಿಮ್ಮ ಅವ್ವ ಏನ್ ತಗೊಂಬಂದ ನೋಡಂತಾಳ.
ಒಂದ್ ದಿನದ ಪಗಾರ ಆಗುದಿಲ್ಲ ಅದು.
ನೋಡಿ ಅವ್ವ.
ಕೊಟ್ಟಾರ ಪುಕ್ಸಟ್ಟೆ ಕೊಟ್ಟಾರ ಜೊತೆ.
ಇವ್ರನ್ನ ಕಳ್ಸ್ಕೊಟ್ಟೆ, ನೀನ್ ಚೀಲ ತಗೊಂಬ ಅಂದ್ರ ಅಂತ ಚೀಲ ತಂದಾರ.
ಅದ ಒಂದ್ ದಿವ್ಸದ ಪಗಾರ ಅಲ್ಲ ನೋಡಿ ಅವ್ರು.
ಹೌದು, ಹೊತ್ಕೊಂಡು ಹೋಗಿ ಐತಿ. ಆರಾಮದೇವ್ರಿ ಮಾರ.
ಇದನ್ಯಾಗ ಐತಿ ಮನಗಂಡ್ ಐತಲ್ಲಿ.
ದಿನಸ್ ಬೇಕಾದ್ರೆ ಹೋಗಿ.
ಹಂಗೆ ಕುಡಿದಾರ ಕೊದ್ದೆ.
ನಡ್ರಿ ನಡ್ರಿ, ಮಕ ನೋಡುದ್ರ ಮಕ ಯಾರಿಂದ ಹೆಂಗ
ಅವ್ವ ಅರಮನೆ ಕುಂದ್ರಿಸ್ಕೊಳಕ್ ಮಾತಾಡ್ತಾ ನೋಡಿವ ನಿಮ್ಮಪ್ಪ.
ಮಾಡ್ತಿರ್ತೀವ.
ಬಾ ಲಕ್ಷ್ಮಿ.
ಗುಡ್ಡದಾಗ ಅಡ್ಡಾಡಿ.
ಹೋರ್ ಹೋರ್ ಸಹಜ ನಡ್ರಿ ದಡ್ಗನ. ಮತ್ತ ಅವ್ರಿಗೆ ಯಾರು ಬಾ ಅಂದ್ರು, ನಾಳೆ ಯಾಕೆ ಇನ್ನೂ ಒಂದಿವ್ಸ ತಿಂಗ್ಳು ಇರ್ದು ಬಾ ಅಂತ ಹೇಳಿನೆ. ನಾವು ಹೋಗುದು.
ಈ ಕವಳಿ
ಊಟ ಮಾಡಂಗಿಲ್ಲ ನಾವು. ತೊಳಾರ್ ಮನಿ ಊಟ.
ಸೀಮೆ ತೋರ್ಲನ ಬಂಗಾರ ಊಟ ನಮ್ಮ ಮನ್ಯಾಗ.
ಅದು ಹೆಂಗಾರ ಇರ್ಲಿ.
ಮನೆಗೆ ನಮ್ಮನೆ ಹೆಂಗ್ ಕೊಟ್ಟಿ?
ಅದು ಸುಮ್ಮ ಅವಾಗ ಅವು ಮನ್ಸು ಮಕ್ಳು ಮಾಡ್ಯಾರ.
ಹೊಂಟಿ ನೋಡ್ರಿ ನಾವು ಊರಿಗೆ. ತಲೆ ಪಲಿ ಆಗ ಬಾಚ್ಕೊಂಡಿದ್ದು ಗುಡ್ಡದಾಗ ಹೋಗೋ ಮುಂದೆ. ಅಯ್ಯೋ, ಮುಳ್ಳು ಪಳು ಇನ್ನೊಂದು ಸಿಕ್ಕೊಂಡು ಏನು ಬಾಚ್ಕೊಂಡಿಲ್ಲ. ಕಾರ್ನಾಗ ಹೋಗ್ತೀವಲ್ಲ. ಆತು, ಹೋಗುಣ್ರೆ ಬರ್ರಿ, ನಡಿತೀವಪ್ಪ.
ಮತ್ತೆ ಇನ್ಯಾರು ದಿನ ಎದ್ದು ಕಾಯಿ ಪಾಯಿ ಹರಿಸಿ ಬರ್ಬೇಕು ಇಲ್ಲಪ್ಪ. ಅದಕ್ಕೆ ಬರಾಕತ್ತದ.
ಸಂಜೆಲಿ ಮುಂಜಾನೆ ಹೋಗೋದು, ಸಂಜೆ ಬರೋದು ಅದೇ.
ಅಲ್ಲಿ 4 ದಿನ ಹೋಗಾಕೆಲ್ಲ ಆಕಿ. ಮತ್ತೆ ಈಗ ಬಂದಾಳ 8 ದಿನ ಹೋಗ್ಯಾರ.
ನಾವು ಹೋಗಿರ್ತೇವಿ, ನೀನು?
ನಾನು ನಮಸ್ಕಾರ ಮಾಡಿ ಬಂದ ಬರುವಾಗ.
ಬಾ.
ನಮಸ್ಕಾರ ಮಾಡ್ರಿ, ಅಲ್ಲೇ ತರಿ ನಮಸ್ಕಾರ ಮಾಡಿ ಆಕಿ ಜಾಗದಾಗ ಹಾಡತ್ತೀರಿ.
ಯಾವ ನಡಿತೇವೆ, ಬಾ ದೇವಿ, ಬ್ಯಾಗ್ ತಗೊಂಬಾವ.
ಅವ್ನ ಇವನ್ನತ್ತು ತೊಗೊಂಡೇನಿ ಎಲ್ಲ.
ಅಯ್ಯಯ್ಯೋ, ರೊಕ್ಕ ಕೊಡಿ ನಿಮ್ ದೊಡ್ಡಪ್ಪನು. ಅಲ್ಲಿಲ್ಲ, ಎಲ್ಲಿಟ್ಟಿವ ರೊಕ್ಕ?
ನಾ ಇಟ್ಟಿಲ್ವಾ?
ಯವ್ವ, ನಿಮ್ಮ ಅಪ್ಪ ಸುಮ್ಮ ಕುಂತಾನ ನೋಡಿ ಯವ್ವ.
ನೋಡಿ ಇದ್ರಕಿಲ್ಲ.
ಎಣಸ್ಕೊಂಡಿಲ್ಲ?
ತಂದು ಕೊಟ್ಟ ಅವ.
ರೊಕ್ಕ ಎಣಸ್ಕೊಂಡಿಲ್ಲ? ಎಣಸ್ಕೊರಪ್ಪ ಮತ್ತೆ ಈ ಕಡೆ ಅಲ್ಲಿ ಹೋಗಿ ನಾವು ವಟ ವಟ ಕಿಟಿ ಕಿಟಿ ಅನ್ನ ಕೊಡು ಮತ್ತ.
ಅಲ್ಲಿ ಹೋಗಿ ನಮಗೆ.
ನಮ್ಮ ಮನೆಯವ್ರ ಕರ್ಯಾಕೇನು ಬಂದಿದ್ದಾರಲ್ಲ ಅವರು, ನಾವು ಅಲ್ಲಿ ಕವಳಿಕಾಯಿ ಹರಿಯಕ್ಕೆ ಹೋದಾಗ ಅವ್ರು ಬಂದು ಕುಂತಿದ್ರು.
ನಾವು ಈಗ ನಮ್ಮ ಊರಿಗೆ ಹೊಂಟೀವಿ.
ಎಲ್ಲಾ ತೊಂದ್ರಿಲ್ಲ ನಿಮ್ಮ.
ಕರ ಕೋಳಿ ಕೊಟ್ಟಿ ಎಲ್ಲ ಅದಾವ, ಅವ್ರದ್ದು ಬಾಯಿ ಬಿಟ್ಟು ಬರುವಂಗಿಲ್ಲ.
ಎಲ್ಲ ತಗೊಂಡೆವು.
ಮತ್ ಏನೋ ಒಂದ್ ಕರ್ರ ಅಂದ್ ಹೋಗುದ್ರಲ್ಲ ಅಲ್ಲಿ ಓಡ್ನಿ.
ಓಡ್ನಿ ಅವು ಮನ್ಯಾಗ ನೋಡಲ್ಲಿ.
ಒಗದಾಕಿಲ್ಲ ಹಿಡ್ದಂತ. ಏನಿಲ್ಲ ಅದಲ್ಲ ಇದು ನಿಮ್ಮಲ್ಲಿ.
ಏನಿಲ್ಲ. ಹಾ, ಕಾರ್ ಗಾಡಿ ಆಗಿ ಬರಂಗಿಲ್ವ ಅವ್ರಿಗೆ?
ಕಣ್ಣಿಗೆ ಬಸ್ಸಿಗೆ ಬಂದಿರಿ ಯಾಕೆ ಆಕಿತ್ತಿದು?
ಈಗೇನಾಗೈತಿ?
ನಾ ಬಂದು ನಿನ್ನ ಹಿಂದಿಂದ ನಡ್ರಿ ನಡ್ರಿ ಅಂತೇಳಿ.
ಹಾ.
ಹೋ.
ಅಲ್ಲೊಂದ್ ದಿವ್ಸ ಅಲ್ಸಂದಿ ಇಟ್ಟೆ ನೋಡಿಪ್ಪ, ಕಾಯಿ ಬಿಡ್ತೀನಿ ಕೂಡ ಹಾಕಿದ್ರು ಮಗ.
ಯಾವ ಕಾಳ ಬೇ ಬೇಡವ ಅದಾವ ನಮ್ಮನು. ನಾವು ಕಬ್ಬಿನ ದಂಡೆ ಹಾಕಿದ್ವಿ.
ನಿಮ್ಮ ಅತ್ತಿಗೆ ಗೊತ್ತು ಕೊಡು.
ಆಗ ಅವ್ರೆಲ್ಲಿ ಮಾಡ್ಕೊಂಡು ತಿನ್ಬೇಕು. ಈಗ ಬೇಡ, ಕಬ್ಬಿನ ದಂಡಿ ಗೊಂಜಾಳ ದಂಡಿ ಹಾಕಿರ್ತೀವಿ ನಾವು. ಅಲಸಂದಿ ಬೇಡ ಬೇಡ, ಅದ ನಮ್ಮ ನಾನು ಫ್ರಿಜ್ನಾಗ ಇಟ್ಟೇನಿ. ಇವು ಪಲ್ಯ ತಿನ್ನೋಮಲ್ಲ, ನಾನು ಒಬ್ಬಾಕಿ ತಿನ್ನೋಕೆ.
ಅವರು ಹಾಕಿರ್ತಾರೆ ಅಲಸಂದಿ ಸುತ್ತ ಕಡೆ ಕಬ್ಬಿನಾಗ.
ಅಜ್ಜನ್ಗೆ ಕೊಡೋಣ.
ಹತ್ತು ಒಳಗೆ ಹತ್ತ.
ಹ್ಞೂ ಕೊಡಿಲ್ಲ, ನಿನಗೇನು ಗೊತ್ತಾಗ್ಬೇಕು ಅಜ್ಜ ನುಂಗವ.
ಅವ ಎರಡು ಅಂಗಡಿಯಾಗ ಸಿಗ್ತಾವ, ಸಮತ್ತೆ ಸಿಗುದಿಲ್ಲ ಮತ್ತಿವ.
ಹೋಗಿ ಬರ್ತೇವಿ, ಟಾಟಾ ಬಾಯ್ ಬಾಯ್. ನಾ ಮುಂದೆ ಹತ್ತೀನಿ. ಇದು ಸಿದ್ದನಗವಿ ದಾಟ್ಕೊಂಡ್ ಬರ್ತಿಲ್ಲ ಗುಡದಾಗ. ಹೌದಾ?
ಹಸಿ ಹೋದ ಶೇಂಗಾ.
ಹಸಿವೆಲ್ಲ ಎಲ್ಲ ಒಣಗ್ಯಾವ.
ಒಣಗ್ಯಾವ ಅಂದ್ರೆ.
ನಮ್ಮ ಮನೆಯವರ ಬಸ್ಸಿಗೆ ಬರ್ರಿ ಅಂತ ಹೇಳಂತಂದ್ರೆ, ಇಲ್ಲ ಕಾರ್ ತೊಗೊಂಡು ಬಾ, ಒಯ್ಯೋ ಮುಂದೆ ಸ್ವಲ್ಪ ಶೇಂಗಾತಿ ಹೋದ್ರಾತ ಅಂತ ಹೇಳಿ ಅಂತಂದಿದ್ವಿ. ಹಾಗಾಗಿ ನಮ್ಮ ಮನೆಯವ್ರು ಕಾರ್ ತೊಗೊಂಬಂದಿದ್ರು. ಇನ್ನು ಇಲ್ಲಿಂದ ನೆಕ್ಸ್ಟ್ ಬರೋದ ಕಾಳಮ್ಮನ ಗುಡಿ. ಅಲ್ಲಿ ಹೋಗಿ ಇನ್ನು ದೇವ್ರ ದರ್ಶನ ಮಾಡ್ಬೇಕಂತ ಅಂದ್ಕೊಂಡೇವಿ. ನಮ್ಮ ಮನೆಯವ್ರು ಇಲ್ಲ ಲೇಟ್ ಆಕೈತಿ ಹೋಗೋಣ ಅಂತ ಹೇಳಂತಂದಾರೆ. ನೋಡೋಣಂತ ಮತ್ತೆ ಏನೇನು ಆಕೈತೆ ಅಂತ ಹೇಳಿ. ದೇವಸ್ಥಾನ ಬಂತ ಇಲ್ಲಿ ಮಂಗಳಾರತಿ ಆಗೋದು ನಮ್ಗೆ ಶಬ್ದ ಕೇಳಿಸ್ತು. ಹಾಗಾಗಿ ಹೋಗೋಣ ಅಂತ ಹೇಳಿ ಮತ್ತೆ ಪ್ಲ್ಯಾನ್ ಮಾಡ್ಕೊಂಡ್ವಿ. ಪೂಜೆ ಆಗತೈತೆ ನೋಡ್ರಿ. ನಾವಿಲ್ಲೇ ಕಾಳಮ್ಮಗೆ ಬಂದೀವಿ, ಹೋಗಿ ದರ್ಶನ ಮಾಡ್ಕೊಂಡ ಬರ್ತೇವಿ. ಯಪ್ಪ, ನನ್ನ ಮಗ ಹೆಂಗಾಗ್ಬಿಟ್ಟೈತಿ.
ನೋಡ್ತೇನೆ ಹೋಗಿ.
ನೋಡ್ರಿ.
ನಾಡು ಹೋಡ್ ಸರಿ ಮನಗೀಗ.
ನಾವು ಹೋಗೋ ಬರೋ ಟೈಮಿಗೆನ ಪೂಜೆ ಶುರು ಆಗೈತೆ, ಅದೊಂದು ಖುಷಿ ಆಯ್ತು. ದರ್ಶನ ಆಯ್ತು, ದರ್ಶನ ಮಾಡ್ಕೊಂಡು ಈಗ ಹೋಗ್ತೀವಿ ಹೊಂಟೀವಿ ನೋಡ್ರಿ. ಇವತ್ತಿನ ವ್ಲಾಗ್, ಇವತ್ತಿನ ರೂಟೀನ್ ನಿಮ್ಗೆ ಹೆಂಗೆ ಅನಿಸ್ತು ಅಂತ ಹೇಳ್ರಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಫಸ್ಟ್ ಟೈಮ್ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇನ್ನು ನಮ್ಮ ಊರಿಗೆ ಎಷ್ಟೊತ್ತಿಗೆ ಹೋಗ್ತೇವೆ ಗೊತ್ತಿಲ್ಲ. 7:45 ಗಂಟೆ ಆಗೈತಿ ಟೈಮು. ಇಲ್ಲಿ ರಾತ್ರಿ 8 ಗಂಟೆ 8:30ಗೆ ಪ್ರಸಾದ ಶುರು ಆಕೈತಿ. 8:30ಯಿಂದ 10 ಗಂಟೆವರೆಗೂ ನಾನು. ಬಟ್ ನಮ್ಗೆ ಟೈಮ್ ಇಲ್ಲ, ನಾವು ಹೋಗ್ತೀವಿ. ನಾವು ಇಲ್ಲೇ ಹಾದು ಹೋಗ್ಬೇಕಾದ್ರೆ ಹೊರಗೆ ನಮಸ್ಕಾರ ಮಾಡಿ ಹೋಗ್ಬರ್ತೇವೆ. ನಮ್ಮ ಮನೆಯವ್ರು ಹೋಗೋಣ ಅಂತಂದ್ರೆ ಮತ್ತೆ ಹೋಗೋಣ ಬಾ ಅಂತ ಅಂತಂದು ಬಂದೆ. ಹತ್ಲಿ ನಾವು ಊರ ಕಡೆ ಪ್ರಯಾಣ ಶುರು ನೋಡ್ರಿ ನಮ್ದು.
ಹ್ಞೂ.
ನಾವಲ್ಲಿ ಪೂಜೆ ಮುಗಿಸ್ಕೊಂಡ ಹೊರಗೆ ಕಾರಿನ ಹತ್ರ ಬಂದ್ಕೊಳ್ಳೇನ ನಮ್ಗೆ ಅಲ್ಲಿ ಸಬ್ಸ್ಕ್ರೈಬರ್ ಭೇಟಿ ಆದ್ರೆ. ರಾಯಚೂರ ಯಾವುದೋ ಊರು ಹೇಳಿದ್ರೆ, ಊರ ಹೆಸರು ಸರಿ ನೆನಪಾಗಲ್ತು ನನಗೆ. ಇಲ್ಲಿ ಮದ್ವೆ ಇತ್ತಂತ ಕಾಳಮ್ಮನ ಗುಡಿಯೊಳಗೆ ಅವ್ರ ರಿಲೇಟಿವ್ಸ್ದನ್ನ ಮದ್ವೆಗೆ ಅಂತ ಬಂದಿದ್ರು. ಅವರು ಮಾತಾಡ್ಸಿದ್ರೆ ಖುಷಿ ಆತ ಅಲ್ಲಿ.
ಕಾಡ ಉಳಿಸಿ ಅಲ್ಲೇನು ಭಾರಿ ಹಾಕ್ಯಾರಲ್ಲ ಬೋರ್ಡ್ ಬರ್ದಾರ ಅಲ್ಲಿ.
ಬೋರ್ಡ್ ಅದ.
ಏ, ಬರ್ದಾರ ಅಲ್ಲಿ ಕಲ್ಲು ಮ್ಯಾಲ.
ಆ ಕಲ್ ಮ್ಯಾಗ ಬರ್ದಿಲ್ಲ, ಬೋರ್ಡ್ ಅದ.
ಅಲ್ಲಿ ಹೆಂಗ್ ಹಾಕ್ಯಾರ ಒಳಗೆ ಹೋಗಿ? ಈಗ ನೋಡಿದ್ ನೀನು ಲೈಟ್ ಬೆಳಕಿಗೆ?
ಇಲ್ಲ, ನಾ ಮೊನ್ನೆ ಉಗಾದಿಕ್ಕಿಂತ ಉಗಾದ್ಯಾಗ ನಾವು ಉಗಾದಿಗೆ ಹೊಂಟಿದ್ವಲ್ಲ, ಅವಾಗ ಹಾಕಾಕತ್ತಿದ್ರ ಅದನ್ನ.
ಹ್ಮ್. ಅದು ಇದ್ರಿ ಬರೋ ಲೈಟ್ ಬೆಳಕಿಗೆ ಅಷ್ಟ ಕಾಣತೈತಿ.
ಇಲ್ಲಿ ಹೋಗೋ ಮುಂದ್ ಕಾಣಿಸ್ತದ. ಅಲ್ಲಿಂದ ನಮ್ದು ಹಂಗೆ ಜರ್ನಿ ಕಂಟಿನ್ಯೂ ಆಗೈತಿ. ಇಲ್ಲಿ ಮುಂದೆ ಶಿವನ ಮೂರ್ತಿ ಐತಿಲ್ಲ, ಇಲ್ಲಿ ಬಂದೀವಿ ನಾವು. ಇಲ್ಲಿಂದ ಇನ್ನು ನೆಕ್ಸ್ಟ್ ಬರೋದನ್ನ ರಾಮದುರ್ಗ. ಇಲ್ಲೇ ಏನಾರ ಊಟ ಮಾಡ್ಕೊಂಡು ಹೋಗೋಣಂತ ನಮ್ಮ ಮನೆಯವ್ರು ಹೇಳಾಕತ್ತಿದ್ರು. ನಾನು ಬುತ್ತಿ ಐತಿ ಏನು ಮಾಡ್ಕೊಂಡು ಬಂದಿರ್ಕಿಲ್ಲ. ನೋಡ್ಬೇಕು ಇಲ್ಲೇನು ಊಟ ಮಾಡೋದಾಗತ್ತ ಅಥವಾ ಏನಾದರೂ ಪಾರ್ಸಲ್ ಇಲ್ಲೇ ತಿಂದು ಹೋಗೋದಕ್ಕೈತೆ ಅಥವಾ ಪಾರ್ಸಲ್ ತೊಗೊಂಡು ಹೋಗೋದಕ್ಕೈತೆ ಅಂತ ಗೊತ್ತಿಲ್ಲ. ನಾವೀಗ ಊಟ ಮಾಡ್ಕೊಂಡು ಹೋಗಾಕ ಅಂತೇಳಿ ಬಂದೀವಿ. ಯಾಕಂದ್ರೆ ಇನ್ನು ಊರಿಗೆ ಹೋಗ್ಬೇಕಾದ್ರೆ ಲೇಟ್ ಆಕೈತಿ ಗೊತ್ತಲ್ಲ. ಸಂಜೆನ ಫುಲ್ ಡೇ ಬಿಸಿ ಇದ್ದೀವಿ. ಬುತ್ತಿದ್ ಏನ್ ಮಾಡ್ಕೊಂಡಿಲ್ಲ, ಹಂಗಾಗಿ ಅಲ್ಲೋಗಿ ಮಾಡ್ಕೊಂಡ್ ತಿನ್ನೋ ಬದ್ಲ ಇಲ್ಲೇ ತಿಂದು ಹೋದ್ರ ಆತಂತ ಹೇಳಿ. ಇಲ್ಲಿ ಮಸ್ತ್ ರೆಸ್ಟೋರೆಂಟ್ ಐತಿ, ಮಸ್ತ್ ಕೊಡ್ತಾರ. ನಂಗೆ ಪರ್ಸ್ನಲಿ ಸಿಕ್ಕಾಪಟ್ಟೆ ಇಷ್ಟ ಆಕೈತಿ. ನಾವೇನ್ ದುಡ್ಡು ಕೊಟ್ಟಿರ್ತೀವಲ್ಲ, ಅದ್ರ ತಕ್ಕಂತನ ರುಚಿ ಇರ್ತೈತಿ. ನಾವು ಊಟ ಮಾಡ್ತೀವಿ, ಏನೇನ್ ತಗೋತೇವೆ ಅಂತ ಹೇಳಿ.
ನಾವೇ ಇಲ್ಲಿಗೆ ಊಟಕ್ಕೆ ಬಟರ್ ಪನ್ನೀರ್ ಮಸಾಲ ತೊಗೊಂಡ್ವಿ ಮತ್ತು ಎರಡು ಚಪಾತಿ ತೊಗೊಂಡ್ವಿ. ನಮ್ಗೆ ಮೊದಲು ಏನು ಮಾಡ್ತೇವೆ ಅಂತಂದ್ರೆ ಒಂದೇ ಥರ ಸ್ವಲ್ಪ ತೊಗೊಂಡಿರ್ತೀವಿ, ಆಮ್ಯಾಗ ಅದು ಇಷ್ಟ ಆಯ್ತಂದ್ರೆ ಮತ್ತೊಂದು ತೊಗೊಂಡ್ರೆ ಆತು ಅಂಥೇಳಿ, ಇಲ್ಲಾಂದ್ರೆ ಮತ್ತೆ ಬೇರೆ ಥರ ಬಾಜಿ ನೋಡಿದ್ರೆ ಆತು ಅಂಥೇಳಿ ಇಷ್ಟ ತೊಗೊಂಡಿದ್ವಿ ನಾವು. ಬಟ್ ರುಚಿ ಅಂತೂ ಮಸ್ತ್ ಇತ್ತು, ಖುಷಿ ಆತು. ಈಗ ಎಲ್ಲರೂ ಇಷ್ಟರು ಮೂರು ಜನ ಕುಂತ್ಕೊಂಡು ಊಟ ಮಾಡಕತ್ತೀವಿ. ಬರ್ರಿ ಊಟ ಮಾಡೋಣಂತ. ನಾನು ಹಿಂಗೆ ರಾತ್ರಿ ಹೊತ್ತು ಏನಾದರೂ ಊಟ ಮಾಡೋದಿದ್ರೆ ಪನ್ನೀರ ಇಲ್ಲ ಅಂದ್ರೆ ಕಾಜು ಕರಿ ಐತಿ ಹಿಂಗೆ ತೊಗೋತೇನೆ ನಾನು. ಅದು ನಂಗೆ ಇಷ್ಟ ಆಕೈತಿ. ಮಶ್ರೂಮ್ ಅತಿ ನಮ್ಮ ಕಡೆ ಸಿಗೋದು ಭಾಳ ರೇರ್, ಮಶ್ರೂಮ್ ಅತಿ ಸಿಗಂಗಿಲ್ಲ. ಮತ್ತು ಈ ಬ್ಯಾಸ್ಗೆ ಟೈಮಲ್ಲಿ ಸಿಗಂಗೇ ಇಲ್ಲ ಏನೋ ಎಲ್ಲ ಕಡೆ ಅಂತ ಅನಿಸ್ತೈತಿ. ಬಟ್ ಈಗ ಎಲ್ಲ ಕಡೆ ಎಲ್ಲನೂ ಏನೇನೋ ಮಾಡಿ ಬೆಳಿತಾರಲ್ರಿ, ಸಿಗ್ಬೋದು ಏನಾದ್ರೂ. ನಮ್ಮ ಕಡೆ ಯಾವಾಗಿದ್ರೂ ಭಾಳ ರೇರ್ ಸಿಗೋದು ಮಶ್ರೂಮ್ ಅತಿ. ಮಶ್ರೂಮ್ ನನ್ಗೆ ಇಷ್ಟ ಆಕೈತಿ ಮತ್ತು ಅದು ಸಿಗಂಗಿಲ್ಲಲ್ಲ, ಹಂಗಾಗಿ ಪನ್ನೀರ್ ಇಲ್ಲ ಅಂದ್ರೆ ಕಾಜು ಕರಿ ಜಾಸ್ತಿ. ನಾನು ಪನ್ನೀರ್ಗಿಂತ ಕಾಜು ಕರಿನ ಜಾಸ್ತಿ ಇಷ್ಟಪಡೋದು. ನಮ್ಮ ಮನೆಯವ್ರು ಅದನ್ನ ಇಷ್ಟಪಡೋಂಗಿಲ್ಲ. ಬಟ್ ಪನ್ನೀರ್ ಹೆಂಗೆ ಅಂತಂದ್ರೆ ಹೊರಗಡೆದು ನಾವು ಅಷ್ಟೊಂದು ತಿನ್ನಬಾರ್ದು ಅಂತ ಹೇಳ್ತಾರೆ. ಯಾಕಂದ್ರೆ ಪನ್ನೀರ್ ಮಾಡ್ಬೇಕಾದ್ರೆ ಯೂರಿಯಾ ಎಲ್ಲ ಯೂಸ್ ಮಾಡಿರ್ತಾರೆ, ಹಂಗೆ ಹಿಂಗೆ ಅಂತ ಕೆಲವೊಂದು ಸೋಷಿಯಲ್ ಮೀಡ್ಯಾದಲ್ಲೆಲ್ಲ ನೋಡಿರ್ತೇವಲ್ಲ, ನೋಡಿನೂ ನಾವು ತಿಂದ್ರೆ ತಪ್ಪಾಕೈತಿ. ಆದರೂ ಕೆಲವೊಂದು ಸಲ ಅನಿವಾರ್ಯ ಇದ್ದಾಗ ನಮ್ಮ ಮನೆಯವ್ರಿಗೆ ಇಷ್ಟ ಆಗಂಗಿಲ್ಲಲ್ಲ ಕಾಜು ಕರಿ ಐತಿ, ಅಂಥ ಟೈಮಲ್ಲಿ ಪನ್ನೀರ್ ತೊಗೋತೀವಿ. ಅದು ವಿಷ ಅಂತ ಗೊತ್ತಿದ್ದು ನಾವು ಒಂದು ಸಲ ತಿನ್ನೋದ್ರೊಳಗೆ ಏನೂ ತೊಂದರೆ ಆಗಂಗಿಲ್ಲ ಬಿಡು ಅಂತೇಳಿ ನಾವು ಒಂದು ಸಲ ತಿಂತಿರ್ತೇವೆ. ಕಾರಲ್ಲಿ ಬರ್ಬೇಕಾದ್ರೆ ನಂಗೆ ಅಷ್ಟೊಂದು ಜರ್ನಿ ಆಗಿ ಬರೋಂಗಿಲ್ಲ. ಕಾರಲ್ಲಿ ಬಂದ್ರೆ ವಾಂತಿ ಬಂದಂಗೆ ವಾಂತಿ ಬಂದಂಗೆ ಆಕಿರ್ತೈತಿ. ಮತ್ತು ಇವತ್ತು ಒಂದೊಂದು ಸಲ ಹಂಗೆ ಅನಿಸ್ತೈತಿ, ಒಂದೊಂದು ಸಲ ಏನೂ ಅನ್ಸಂಗಿಲ್ಲ. ಈಗ ಇಲ್ಲ ಇಷ್ಟರು ಮೂರು ಜನನೂ ತಿನ್ನಾಕತ್ತಿದ್ವಿ. ಇನ್ನೊಂದು ಏನಂತಂದ್ರೆ ನಮ್ಮ ದೇವಿನೂ ಸಹಿತ ಪನ್ನೀರ್ ತಿನ್ನಂಗಿಲ್ಲ. ನನ್ಗೆ ಅದು ಗೊತ್ತೇ ಇರಲಿಲ್ಲ. ನನ್ಗೆ ಪನ್ನೀರ್ ಇಷ್ಟ ಆಕೈತಿ, ನಮ್ಮ ಮನೆಯವ್ರು ಸ್ವಲ್ಪ ತಿಂತಾರೆ, ನಮ್ಮ ದೇವಿ ಅಂತೂ ತಿನ್ನಂಗೇನೇ ಇಲ್ಲ, ಪನ್ನೀರ್ ತೊಗೊಳ್ಳೇ ಇಲ್ಲ. ಇಲ್ಲಿ ಬಿಲ್ ನೋಡಿರಿ, ನಾವು ಇಷ್ಟ ಇಲ್ಲ ಲೈಟಾಗಿ ಇಷ್ಟ ತಿನ್ಕೊಂಡು ಬಂದೀವಿ. ಅಲ್ಲಿ ನಾವು ಚಾತಿ ಕುಡಿದು ಬಂದಿದ್ವಿ. ಹಾಗಾಗಿ ಬಿಲ್ಲ 322 ರೂಪಾಯಿ ಬಿಲ್ ಆತು. ನನ್ಗೆ ಹಿಂಗೆ ರೆಸ್ಟೋರೆಂಟಿಗೆ, ದೊಡ್ಡ ದೊಡ್ಡ ರೆಸ್ಟೋರೆಂಟಿಗೆ ಹೋದಾಗ ಟೊಮೆಟೊ ಸೂಪ್ ಕುಡಿಬೇಕಂತ ಅನಿಸ್ತೈತಿ. ಟೊಮೆಟೊ ಸೂಪ್ ಕುಡಿದ್ರೆ ಊಟನೂ ಮಾಡೋಕ್ಕಾಗಂಗಿಲ್ಲ, ಬ್ಯಾಡ ಅಂತೇಳಿ ಮತ್ತು ಅದನ್ನಷ್ಟನ್ನು ತಿನ್ಕೊಂಡ್ವಿ. ನಾನು ರೈಸ್ ತಿನ್ನಂಗಿಲ್ಲಲ್ಲ, ಅವ್ರು ಈ ಕಡೆ ಜೀರಾ ರೈಸನ್ನು ಅಥವಾ ಯಾವುದೋ ವೈಟ್ ರೈಸ್ ಏನೋ ತೊಗೊಂಡ್ರು, ಹಾಫ್ ರೈಸ್ ಅಷ್ಟೇ ತೊಗೊಂಡ್ರು. ಯಾಕಂದ್ರೆ ಅದನ್ನಷ್ಟೇ ತಿನ್ಬೇಕಾದ್ರೆ ಹೊಟ್ಟೆ ತುಂಬ್ತು. ಹಾಗಾಗಿ ಅದನ್ನಷ್ಟನ್ನು ತಿನ್ಕೊಂಡು ಈಗ ಬಂದೀವಿ. ಈಗ ಬಟ್ಗುರ್ಕಿ ಬಂದು ತಲುಪಿದ್ವಿ. ಇನ್ನು ಬಟ್ಗುರ್ಕಿಲಿದ್ದ ನೆಕ್ಸ್ಟ್ ನಮ್ಮ ಮನೆಗೆ ಹೋಗ್ಬೇಕು. ನಮ್ಮ ಮನೆ ನಾವು ಬರ್ಬೇಕಾದ್ರೆ 10 ಗಂಟೆ 10:30 ಏನೋ ಟೈಮ್ ಆತಂತ ಅನಿಸ್ತೈತಿ. ನೋಡಿರಿ, ಇಲ್ಲೆಲ್ಲ ಬಟ್ಗುರ್ಕಿ ಬಸ್ ಸ್ಟ್ಯಾಂಡ್ದೊಳಗೆ ಜನನೇ ಇರಲಿಲ್ಲ, ಇಲ್ಲಿ ಯಾರೋ ಒಬ್ಬೊಬ್ರು ಅಷ್ಟೇ ಇದ್ರು. ಲೇಟ್ ಆತಂತಂದ್ರೆ ಮನೆಗೆ ಬಂದಿಂದ ಮಾಡ್ಕೊಳಕ್ಕೆ ಬೇಸ್ರ ಆಕೈತೆ ಅಂತೇಳಿ ಅಂತಂದಿದ್ಕೆ ಮನೆಗೆ ಅಂತಂದ್ರೆ ಇಲ್ಲಿ ಈಗ ನಾನು ಮತ್ತು ಆಗ ಹೋಗಿದ್ನಲ್ಲ, ರೊಟ್ಟಿ ಚಪಾತಿ ಐತಿ ಏನೂ ಇದ್ದಿರ್ಕಿಲ್ಲ. ಅದಕ್ಕೆ ನಮ್ಮ ಮನೆಯವ್ರು ಏನಂತಂದ್ರೆ ಮನ್ಯಾಗ ಏನೂ ಇಲ್ಲ, ಮತ್ತು ಹೋಗಿ ಅನ್ನಾತಿ ಮಾಡೋದಕ್ಕೈತಿ ಇಲ್ಲ ಚಪಾತಿ ಮಾಡೋದಕ್ಕೈತೆ ಅಂತೇಳಿ ಅಂತಂದ್ರೆ ಅದಕ್ಕೆ ಅಲ್ಲಿ ರೊಟ್ಟಿನ ತಿನ್ನಂಗಿಲ್ಲ, ಯಾಕಂದ್ರೆ ಒಳಗೆ ಅಕ್ಕಿ ಐತಿ ಕುಡ್ಸಿರ್ತಾರೆ ಅಂತೇಳಿ ನಾನು ಚಪಾತಿ ತೊಗೊಂಡೆ, ಅವರು ಚಪಾತಿನ ತೊಗೊಂಡ್ರು. ಈಗ ನಮ್ಮ ದೇವಿಯರ ಮನೆ ಅಂತೇಳಿ ಬಂದ್ವಿ. ನಮ್ಮ ದೇವಿನ ಇಲ್ಲಿ ಇಳಿಸಿದ್ವಿ. ನಮ್ಮ ಬ್ಲಾಕಿ ನೋಡಿರಿ, ಗಾಡಿದು ಏನಾದರೂ ಬಂದ್ರೆ ನಮ್ಮ ಬ್ಲಾಕಿ ಎದ್ದು ಬಂದುಬಿಡ್ತೈತಿ. ಈಗ ನಮ್ಮ ದೇವಿನ ಇಲ್ಲಿ ಬಿಟ್ಟು ನೆಕ್ಸ್ಟ್ ಮನೆಗೆ.